ತುಂಬ ಸುಲಭವಾಗಿ ಮಾಡುವ ಬೇಳೆಗಟ್ಟಿ ಮತ್ತೊಂದು ಕೆಸುವಿನ ಗೆಡ್ಡೆದು ಹುಳಿ ಹೇಗೆ ಮಾಡೋದು ಅಂತ ತುಂಬ ಈಸಿಯಾಗಿ ಮಾಡ್ಬೋದು. ಎರಡನ್ನೂ ಹಾಕಿದ್ದೀನಿ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಪ್ರತಿಯೊಬ್ಬರೂ ಚೆನ್ನಾಗಿರಬೇಕು. ಟೈಮ್ ಇಲ್ಲ ಅನ್ನುವಾಗ 15 ನಿಮಿಷದಲ್ಲಿ ಇದನ್ನು ಮಾಡ್ಕೊಳ್ಬೋದು. ಬೇಳೆನ ಒಂದು ಕುಕ್ಕರಲ್ಲಿ ಬೇಯಕ್ಕಿಟ್ಟು ಮತ್ತು ಒಗ್ಗರಣೆ ಎಲ್ಲ ರೆಡಿ ಮಾಡಿಕೊಂಡ್ರೆ ಆಯಿತು. ಒಗ್ಗರಣೆಗೆ ನಾನು ತುಪ್ಪ ಹಾಕ್ತಾಯಿದ್ದೀನಿ. ರುಚಿ ಜಾಸ್ತಿ ಇರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಸ್ವಲ್ಪ ಜಾಸ್ತಿನೇ ಜೀರಿಗೆ ಹಾಕ್ಕೊಂಡು ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಬೇಳೆ ಬೇಯಲಿಕ್ಕೆ ಇಟ್ಟಿರ್ತೀವಲ್ವ, ಆವಾಗನೇ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪೆಲ್ಲ ಚೆನ್ನಾಗಿ ತೊಳೆದು ಹೆಚ್ಚಿಟ್ಕೊಂಡಿರಬೇಕು. ಮತ್ತು ಕರಿಬೇವಿನ ಸೊಪ್ಪು ತೊಳೆದು ಎಲ್ಲ ರೆಡಿ ಇಟ್ಕೊಂಡ್ರೆ ಆಯಿತು. ಇವಾಗ ಸ್ವಲ್ಪ ತುಪ್ಪದಲ್ಲಿ ಹಸಿಮೆಣಸಿನ್ಕಾಯಿ ಹುರ್ಕೊಳ್ತಾ ಇದ್ದೀನಿ, ಯಾಕೆಂದರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಲ್ಲ ಅಂತ. 2 ಚಿಟಿಕೆ ಆಗುವಷ್ಟು ಇಂಗು ಹಾಕ್ತಾಯಿದ್ದೀನಿ, ಒಳ್ಳೆ ಪರಿಮಳ ಇರುತ್ತೆ. ತುಂಬ ಸುಲಭ ಅಂದರೆ ತುಂಬ ಸುಲಭ, ಊಟಕ್ಕೆ ಅಷ್ಟೇ ರುಚಿಯಾಗಿರುತ್ತೆ. ಚಪಾತಿ, ರೊಟ್ಟಿ ಎಲ್ಲನೂ ತಿನ್ಬೋದು ಇದರಲ್ಲಿ. ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಹುರ್ಕೊಳ್ತಾ ಇದ್ದೀನಿ. ಕರಿಬೇವಿನ ಸೊಪ್ಪು ಹಾಕ್ಕೊಳ್ಬೇಕು. ಕೆಲವರಿಗೆಲ್ಲ ಹಸಿಮೆಣಸಿನ್ಕಾಯಿ ತಿಂದರೆ ಆಗಲ್ಲ, ಯಾಕೆಂದರೆ ಎದೆ ಉರಿ ಬರುತ್ತೆ ಅಂತ ಹೇಳ್ತಾರೆ. ಈ ಥರ ಹುರಿದು ಹಾಕೋದ್ರಿಂದ ಯಾವ ತೊಂದರೆನೂ ಇಲ್ಲ. ಇವಾಗ 1 ಟೀ ಸ್ಪೂನು ಕಾಳು ಮೆಣಸು ಹಾಕಬೇಕು. ಕಾಳು ಮೆಣಸು ತೊಗೊಂಡು ಅದನ್ನು ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ ತರಿ ತರಿಯಾಗಿ, ಅದನ್ನು ಹಾಕಿದ್ದೀನಿ. 1.5 ಚಮಚದಷ್ಟು ಧನಿಯಾ ಪೌಡರ್ ಹಾಕಿದ್ದೀನಿ. ಅರ್ಧ ಚಮಚ ಅರಿಶಿಣ ಪುಡಿ ಹಾಕ್ಕೊಂಡು ಎಣ್ಣೆಯಲ್ಲಿ ತುಪ್ಪದಲ್ಲೇ ಹುರ್ಕೊಳ್ಬೇಕು. ಇವಾಗ ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ರುಚಿಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳೋದು. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಒಂದು 5-6 ಟೊಮೆಟೊ ಹೆಚ್ಚಿಟ್ಕೊಂಡಿದ್ದನ್ನು ಹಾಕ್ತೀನಿ. ಇದಕ್ಕೆ ಸ್ವಲ್ಪ ಟೊಮೆಟೊ ಜಾಸ್ತಿ ಬೇಕಾಗುತ್ತೆ. ಈ ಥರದಲ್ಲಿ ಮಾಡೋ ಬೇಳೆಗಟ್ಟಿ ಬಿಸಿ ಅನ್ನಕ್ಕೆ, ಚಪಾತಿ, ರೊಟ್ಟಿ, ದೋಸೆ, ಇಡ್ಲಿಗೂ ಕೂಡ ತಿನ್ಬೋದು. ಟೈಮ್ ಇರಲ್ಲ, ತರಕಾರಿ ಇರಲ್ಲ ಅಂತ ಹೇಳಿದಾಗ ಈ ರೀತಿ ಒಂದು ಪದಾರ್ಥ ಮಾಡಿಕೊಂಡ್ರೆ ಸಿಂಪಲ್ಲಾಗೂ ಇರುತ್ತೆ, ತುಂಬ ರುಚಿಯಾಗೂ ಇರುತ್ತೆ. ಒಂದು ಸರ್ತಿ ವಿಡಿಯೋ ನೋಡೋರು ಟ್ರೈ ಮಾಡಿ, ಮತ್ತು ನಿಮಗೆ ಇಷ್ಟವಾಯಿತು ಅಂದರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್, ಫ್ರೆಂಡ್ಸ್ ಸರ್ಕಲಿಗೂ ಶೇರ್ ಮಾಡಿ ಅಂತ ಹೇಳ್ತೀನಿ. ತುಪ್ಪದಲ್ಲೇ ಆ ಟೊಮೆಟೊ ಎಲ್ಲ ಚೆನ್ನಾಗಿ ಕರಗಿ ಬೇಯಬೇಕು. ಇವಾಗ ಕರಗಿ ಬೆಂದಿದೆ ಅದು. ನಂತರ ಸ್ವಲ್ಪ ಉಪ್ಪು ಬೇಕಾದರೂ ಸೇರಿಸ್ಕೊಳ್ಬೋದು. ಇವಾಗ ಬೆಂದಿರೋ ಬೇಳೆನ ಇದಕ್ಕೆ ಮಿಕ್ಸ್ ಮಾಡಿದರೆ ರುಚಿಯಾದ ಬೇಳೆಗಟ್ಟಿ ರೆಡಿಯಾಗುತ್ತೆ. ಬೇಳೆ ಚೆನ್ನಾಗಿ ಕರಗಿ ಬೆಂದಿರಬೇಕು, ಹಾಗನ್ನೇ ಚೆನ್ನಾಗಿ ಬರೋದಿದು. ನೋಡಿ, ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ದೆ. 3 ಅಥವಾ 4 ವಿಷಲ್ ಹಾಕಿದರೂ ಸಾಕಾಗುತ್ತೆ. ಟೋಟಲಾಗಿ ಒಂದು 15 ನಿಮಿಷಕ್ಕೆ ಈ ಸಾಂಬಾರನ್ನ ರೆಡಿ ಮಾಡ್ಕೊಳ್ಬೋದು. ಸುಮ್ಮನೆ 5-10 ನಿಮಿಷ ಅಂತೆಲ್ಲ ಹೇಳೋದಲ್ಲ, ಮಿನಿಮಮ್ 15 ನಿಮಿಷ ಬೇಕೇ ಬೇಕಾಗುತ್ತೆ. ಹೊಸದಾಗಿ ಕಲಿಯೋರಿಗೆಲ್ಲ ಇದು ತುಂಬ ಉಪಯೋಗ ಆಗುತ್ತೆ. ಮತ್ತು ಖಾರ ಎಷ್ಟು ಬೇಕು ಆ ರೀತಿ ಮಟ್ಟಕ್ಕೆ ಹಾಕ್ಕೊಳ್ಬೋದು. ಸ್ವಲ್ಪ ಕಡಿಮೆ ಹಾಕ್ಬೋದು, ಜಾಸ್ತಿನೂ ಹಾಕ್ಕೊಳ್ಬೋದು. ಪೆಪ್ಪರ್ ಹಾಕೋದ್ರಿಂದ ಒಳ್ಳೆ ರುಚಿ ಇರುತ್ತೆ.
ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣುತ್ತಲ್ಲ, ಅಷ್ಟೇ ರುಚಿಯಾಗಿರುತ್ತೆ. ಒಂದು ಸರಿ ವಿಡಿಯೋ ನೋಡೋರು ಮಾಡಿ ನೋಡಿ, ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಹಾಕಿ. ಇದು ಕೆಸುವಿನ ಗೆಡ್ಡೆ ಅಂತ, ಇದು ನಮ್ಮ ಹಳ್ಳಿ ಕಡೆ ಎಲ್ಲ ತುಂಬ ಸಿಗುತ್ತೆ, ಅಲ್ಲಿ ಊರ ಕಡೆ ಎಲ್ಲ ತುಂಬ ಮಾಡ್ತಾರೆ. ಇದನ್ನು ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕಿ ಆ ಗೆಡ್ಡೆನ ಒಂದು ವಿಷಲ್ ಬರೋವರೆಗೂ ಬೇಯಿಸ್ಕೊಳ್ಬೇಕು. ಇಂಗ್ಲೀಷಲ್ಲಿ ಇದು ಕೊಲೊಕೊಸಿಯಾ ಪ್ಲ್ಯಾಂಟ್ ಅಂತ ಕರೀತಾರೆ. ಅದರ ಗೆಡ್ಡೆ ಹಾಕಿ ಒಂದು ನಮ್ಮ ಹಳ್ಳಿ ಸ್ಟೈಲಲ್ಲಿ ಸಾಂಬಾರು ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಳೆ ಜೊತೆಗೂ ಮಾಡ್ಬೋದು, ನಾನು ಬೇಳೆ ಉಪಯೋಗಿಸ್ತಾ ಇಲ್ಲ, ಹಾಗೆ ಮಾಡ್ತಾ ಇದ್ದಿದ್ದೆ. ತೆಂಗಿನಕಾಯಿ ಹಾಕಿ ಮಾಡ್ತಾಯಿದ್ದೀನಿ. ಒಂದು ವಿಷಲ್ ಬರೋವರೆಗೂ ಈ ಗೆಡ್ಡೆನ ಬೇಯಿಸ್ಕೊಳ್ಬೇಕು. ಬೇಕಾದ ಸಾಮಗ್ರಿಗಳು: ಅರ್ಧ kg ಗೆಡ್ಡೆ ತೊಗೊಂಡಿದ್ದೀನಿ, ಸಾಸಿವೆ 3/4 ಟೀ ಸ್ಪೂನ್ ತೊಗೊಂಡಿದ್ದೀನಿ, ಇಂಗು ತೊಗೊಂಡಿದ್ದೀನಿ, ಆನಂತರ ಮೆಂತೆ ಒಂದು ಅರ್ಧ ಟೀ ಸ್ಪೂನು, ಜೀರಿಗೆ 3/4 ಟೀ ಸ್ಪೂನು, ಒಣಮೆಣಸಿನ್ಕಾಯಿ ಖಾರಕ್ಕೆ ತಕ್ಕನಾಗೆ, ಕೊತ್ತಂಬರಿ ಬೀಜ 4 ಟೀ ಸ್ಪೂನು, ಒಂದು ಹಿಡಿಯಷ್ಟು ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ, ತೆಂಗಿನಕಾಯಿ ರುಬ್ಬಲಿಕ್ಕೆ ಎಲ್ಲ ರೆಡಿ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಇವಾಗ ಲೋ ಫ್ಲೇಮಲ್ಲಿ ಎಲ್ಲ ಸ್ವಲ್ಪ ಸ್ವಲ್ಪ ಇರೋದ್ರಿಂದ ಕಡಿಮೆ ಉರಿ ಇಟ್ಟು ನಾನು ಅದನ್ನು ಹುರ್ಕೊಳ್ತೀನಿ. ಇವಾಗ ಇದು ಒಂದು ವಿಷಲ್ ಆಗಿದೆ, ಸಾಕು, ಆಫ್ ಮಾಡೋಣ. ಜಾಸ್ತಿ ಬೇಯಿಸಿದರೆ ಗೆಡ್ಡೆ ಮೆತ್ತಗಾಗೋಗುತ್ತೆ, ಚೆನ್ನಾಗಿರಲ್ಲ. ಹಾಗಾಗಿ ಒಂದು ವಿಷಲ್ ಸಾಕು. ಇವಾಗ ಅದಕ್ಕೆಲ್ಲ ಮಸಾಲೆ ಬೇಕಲ್ವ, ಎಲ್ಲವನ್ನು ಹುರ್ಕೊಳ್ಬೇಕು. ಎಕ್ಸಾಸ್ಟ್ ಫ್ಯಾನ್ ಹಾಕ್ಕೊಂಡಿದ್ದೀನಿ, ಇಲ್ಲಾಂದರೆ ಘಾಟಾಗುತ್ತಲ್ವ, ಅದಕ್ಕೆ ಫ್ಯಾನ್ ಹಾಕಿದ್ದೀನಿ. ಫಸ್ಟ್ ಕೊತ್ತಂಬರಿ ಬೀಜ ಹಾಕ್ಕೊಂಡು ಸ್ವಲ್ಪ ಅದನ್ನ ಎಣ್ಣೆಯಲ್ಲಿ ಹುರ್ಕೊಳ್ಬೇಕು. ಒಂದೊಂದೇ ಪದಾರ್ಥ ಹಾಕಿನೂ ಹುರಿಬೋದು, ಇಲ್ಲ ಸ್ವಲ್ಪ ಸ್ವಲ್ಪ ಇರೋದ್ರಿಂದ ಒಂದೇ ಸರ್ತಿ ಎಲ್ಲ ಹಾಕಿ ಕಡಿಮೆ ಉರಿಯಲ್ಲೂ ಹುರ್ಕೊಳ್ಬೋದು. ಸ್ವಲ್ಪ ಎಲ್ಲ ಕೆಂಪು ಬಣ್ಣಕ್ಕೆ ಬರಬೇಕು. ಮೆಂತೆ, ಜೀರಿಗೆ, ಸಾಸಿವೆ ಎಲ್ಲ ಹಾಕ್ತಾಯಿದ್ದೀನಿ. ಕರಿಬೇವಿನ ಸೊಪ್ಪು ನೋಡಿ ಇಷ್ಟು ಹಾಕ್ಕೊಂಡಿದ್ದೀನಿ. ಕರಿಬೇವಿನ ಸೊಪ್ಪು ಆರೋಗ್ಯಕ್ಕೂ ಒಳ್ಳೆಯದು, ವಿಟಮಿನ್ ಸಿ ಇರುತ್ತೆ, ಮತ್ತು ಕೂದಲಿಗೂ ಒಳ್ಳೆಯದಲ್ವ. ಮೆಣಸಿನ್ಕಾಯಿ ಉದ್ದುದ್ದ ಇರೋದು ಬೇಡ, ಅದು ಹುರಿಯೋದು ಕಷ್ಟ ಆಗುತ್ತೆ ಅಂತ ಅದನ್ನೆಲ್ಲ ಎರಡು ಮುರಿದು ಹಾಕಿದ್ದೀನಿ. ಇವಾಗ ಎಲ್ಲ ಹುರ್ಕೊಳ್ಬೇಕು. ಲಾಸ್ಟಿಗೆ ಏನು ಮಾಡ್ತೀನಿ ಗೊತ್ತಾ, 2 ಚಿಟಿಕೆ ಇಂಗು ಹಾಕ್ತಾಯಿದ್ದೀನಿ. ನೋಡಿ ಕೆಂಪಾಗಿದೆ. ಇವಾಗ ಇಂಗು ಹಾಕ್ಕೊಳ್ಬೇಕು. ಲಾಸ್ಟಿಗೆ ಇಂಗು ಹಾಕೋದ್ರಿಂದ ಅದೆಲ್ಲ ಈ ಮಸಾಲೆ ಪದಾರ್ಥಗಳಿಗೆ ಹಿಡ್ಕೊಳ್ಳುತ್ತೆ, ಪಾತ್ರೆಗೆಲ್ಲ ಅಂಟ್ಕೊಳ್ಳಲ್ಲ. ಹಾಗಾಗಿ ಲಾಸ್ಟಿಗೆ ಹಾಕ್ತೀನಿ. ಮತ್ತು ಪರಿಮಳನೂ ಚೆನ್ನಾಗಿರುತ್ತೆ. ಎಲ್ಲ ಅದು ಹುರಿತಾ ಇರಬೇಕಾದ್ರೆ ಘಮ್ ಅಂತ ಪರಿಮಳ ಬರ್ತಾಯಿತ್ತು. ಒಂದು ಹುಳಿ ಮಾಡಬೇಕಂದ್ರೆ ಅದಕ್ಕೆ ಹುರಿಯೋ ಕ್ರಮನೂ ಬೇರೆ ಥರನೇ ಇರುತ್ತೆ. ಒಂದೊಂದೇ ಹುರಿಯೋದು, ಕಡಿಮೆ ಉರಿ ಇಟ್ಟು ಹುರಿಯೋದು, ಈ ಥರ ಎಲ್ಲ ಇರುತ್ತೆ. ಎಲ್ಲ ಚೆನ್ನಾಗಿ ಹುರಿದಿದ್ದಾಗಿದೆ. ಇವಾಗ ಇದು ತಣ್ಣಗಾದಮೇಲೆ ತೆಂಗಿನಕಾಯಿ, ಹುಣಸೆ ಹಣ್ಣು ಹಾಕ್ಕೊಂಡು ನೈಸಾಗಿ ಪೇಸ್ಟ್ ಮಾಡ್ಕೊಳ್ಬೇಕು.
ಫಸ್ಟಿಗೆ ಇದನ್ನು ಮಾತ್ರ ಮಿಕ್ಸಿಯಲ್ಲಿ ಪುಡಿ ಮಾಡ್ಕೊಳ್ತೀನಿ. ಟೈಮ್ ಆದ ಕಾರಣ ಸ್ವಲ್ಪ ಬಿಸಿ ಇರುವಾಗನೇ ಹಾಕದೆ ನೋಡಿ ಹೇಗೆ ಹೊಗೆ ಬರ್ತಾ ಇದೆ. ಬಿಸಿ ಹಾಕಿದರೆ ಜಾರ್ ಹಾಳಾಗುತ್ತೆ, ತಣ್ಣಗಾದ ನಂತರನೇ ಹಾಕಬೇಕು. ಈ ಗೆಡ್ಡೆ ಹುಳಿ ಇದೆಯಲ್ವಾ, ಕೆಸುವಿನ ಗೆಡ್ಡೆ ಹುಳಿಗೆ ನಾವು ಸ್ವಲ್ಪ ಹುಣಸೆ ಹಣ್ಣು ಜಾಸ್ತಿ ಹಾಕ್ಕೊಳ್ಬೇಕು, ಇಲ್ಲ ಅಂದರೆ ಬಾಯಿ ತುರಿಕೆ ಬರೋ ಸಾಧ್ಯತೆ ಇದೆ. ಹಾಗಾಗಿ ಹುಣಸೆ ಹಣ್ಣು ಜಾಸ್ತಿ ಹಾಕಿದರೆ ಬಾಯಿ ತುರಿಕೆ ಬರಲ್ಲ. ಇವಾಗ ತೆಂಗಿನಕಾಯಿ ಹಾಕಿದ್ದೀನಿ, ಬೇಳೆ ಹಾಕಲಿಲ್ಲಲ್ಲ ಅದಕ್ಕೆ ಸ್ವಲ್ಪ ಜಾಸ್ತಿ ತೆಂಗಿನಕಾಯಿ ಹಾಕ್ತಾಯಿದ್ದೀನಿ. ಇವಾಗ ನೈಸಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ನಾನು ನನ್ನ ಕ್ರಮದಲ್ಲಿ ಹೇಗೆ ಮಾಡೋದು ಈ ಕೆಸುವಿನ ಗೆಡ್ಡೆ ಹುಳಿ ನಮ್ಮ ಊರು ಶೈಲಿಯಲ್ಲಿ ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ. ಎಲ್ಲರೂ ಒಂದು ಸರ್ತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಹುಣಸೆ ಹಣ್ಣು ಸ್ವಲ್ಪ ಜಾಸ್ತಿ ಬೇಕಷ್ಟೆ. ಕೆಸುವಿನ ಗೆಡ್ಡೆ ಎಲ್ಲ ಚೆನ್ನಾಗಿ ಬೆಂದಿದೆ, ಒಂದು ವಿಷಲಿಗೆ ಹದವಾಗಿ ಬೆಂದಿರುತ್ತೆ. ಜಾಸ್ತಿ ಬೇಯಿಸಿದರೆ ಮೆತ್ತಗಾಗುತ್ತೆ. ಇವಾಗೆಲ್ಲ ಸ್ವಲ್ಪ ಚೆನ್ನಾಗಿ ತಣ್ಣಗಾಗ್ಲಿಕ್ಕೆ ಬಿಡಬೇಕು. ತಣ್ಣಗಾದ ನಂತರ ಸಿಪ್ಪೆ ತೆಗೆಯೋದು ತುಂಬ ಸುಲಭ, ಕೈಯಲ್ಲೇ ಅದನ್ನು ಸಿಪ್ಪೆ ತೆಗಿಬೋದು. ಹಾಗೆಯೇ ಗಾಳಿಗೂ ತಣ್ಣಗಾಗ್ಲಿಕ್ಕೆ ಬಿಡ್ಬೋದು, ಇಲ್ಲ ಅಂದರೆ ತಣ್ಣೀರಿಗೆ ಹಾಕಿ ಅದನ್ನು ಮಾಮೂಲಿ ಆಲೂಗೆಡ್ಡೆ ಎಲ್ಲ ಮಾಡ್ತೀವಲ್ಲ ಆ ರೀತಿಯೂ ಮಾಡಿ ಸಿಪ್ಪೆ ತೆಗಿಬೋದು. ಬಿಸಿ ಇದೆ, ಹಾಗಾಗಿ ತೆಗೆಯೋದಕ್ಕೆ ಕಷ್ಟ ಆಗ್ತಾಯಿದೆ. ಸ್ವಲ್ಪ ತಣ್ಣಗಾದರೆ ಸಲೀಸಾಗಿ ಸಿಪ್ಪೆ ಎಲ್ಲ ಹಾಗೆ ಎದ್ದು ಬರುತ್ತೆ. ತಣ್ಣಗಾದ ನಂತರ ಸಿಪ್ಪೆ ತೆಗೆಯೋದು ತುಂಬ ಸುಲಭ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಸಿಪ್ಪೆ ಎಲ್ಲ ತೆಗೆದಾಗಿದೆ. ಇವಾಗ ದೊಡ್ಡದು ಚಿಕ್ಕದು ಅಂತ ಇರುತ್ತಲ್ಲ, ಅದನ್ನೆಲ್ಲ ಒಂದೇ ಸಮ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟಿಗೆ ಒಗ್ಗರಣೆ ಹಾಕ್ಕೊಳ್ಬೋದು. ನಾನು ಫಸ್ಟಿಗೆ ಒಗ್ಗರಣೆ ಹಾಕ್ತಾಯಿಲ್ಲ, ಇವಾಗ ಸ್ಟವ್ ಹಚ್ಚಿಲ್ಲ. ಫಸ್ಟು ಈ ಮಸಾಲೆ ಎಲ್ಲ ರುಬ್ಬಿರೋದು ಇದೆಯಲ್ಲ ಅದನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಡು ಮಿಕ್ಸಿ ಜಾರ್ ತೊಳೆದು ಆ ನೀರನ್ನು ಕೂಡ ಮಸಾಲೆಗೆ ಹಾಕ್ಕೊಳ್ತೀನಿ. ಆ ನಂತರ ಇದು ಕುದಿಯುವಾಗ ಮಿಕ್ಸಿ ಜಾರಲ್ಲೂ ಎಲ್ಲ ಅಂಟ್ಕೊಂಡಿರುತ್ತೆ, ಅದನ್ನು ತೊಳೆದು ನಾವು ಸಾಂಬಾರು ಹದ ನೋಡಿಕೊಂಡು ನೀರು ಹಾಕ್ಕೊಳ್ಬೇಕು. ಇವಾಗ ಸ್ಟವ್ ಹಚ್ಚಿ ಕುದಿಯೋಕ್ಕಿಡೋಣ. ನಂತರ ಇದಕ್ಕೆ ಕೆಸುವಿನ ಗೆಡ್ಡೆ ಇದೆಯಲ್ವ ಅದನ್ನು ಹಾಕಿ ಕುದಿಸ್ಕೊಳ್ಬೇಕು. ಅರ್ಧ ಚಮಚ ಅರಿಶಿಣ ಪುಡಿ, ಸ್ವಲ್ಪ ಬೆಲ್ಲದ ಪುಡಿ ಹಾಕ್ತಾಯಿದ್ದೀನಿ. ಈ ಸಾಂಬಾರಿಗೆ ಬೆಲ್ಲದ ಪುಡಿ ಹಾಕೋದ್ರಿಂದ ರುಚಿ ಹೆಚ್ಚಾಗಿರುತ್ತೆ. ಇನ್ನೂ ಒಂದು ಸ್ವಲ್ಪ ಜಾಸ್ತಿನೂ ಹಾಕ್ಕೊಳ್ಬೋದು. ಗೆಡ್ಡೆ ಬೇಯಿಸುವಾಗ ಉಪ್ಪು ಹಾಕಿದ್ದೆ, ಇವಾಗ ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಬೇಕು. ಈ ಎರಡು ರೀತಿಯಲ್ಲಿ ಮಾಡಿದ ಪದಾರ್ಥಗಳು ಇಷ್ಟವಾಗಿದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ನಿನಲ್ಲಿ ಕಮೆಂಟ್ ಹಾಕಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಮಸಾಲೆ ಎಲ್ಲ ಕೆಸುವಿನ ಗೆಡ್ಡೆಗೆ ಹಿಡ್ಕೊಳ್ಬೇಕು. ಹಾಗಾಗಿ ಮಂದ ಉರಿಯಲ್ಲಿಟ್ಟು ಕುದಿಸಿದ್ರೆ ತುಂಬ ರುಚಿಯಾಗಿರುತ್ತೆ. ಇವಾಗ ಕುದೀತಾ ಇದೆ.
ವಿಡಿಯೋ ನೋಡುವವರಿಗೆಲ್ಲ ಧನ್ಯವಾದಗಳನ್ನು ಹೇಳ್ತಾ, ವಿಡಿಯೋ ಇಷ್ಟ ಆಯಿತು ಅಂದರೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಹೈಪ್ ಕೊಡೋದನ್ನು ಮರಿಬೇಡಿ, ತುಂಬ ಹೆಲ್ಪ್ ಆಗುತ್ತೆ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ. ಹೇಗೆ ಮಾಡಿದ್ದೀನಿ ಅಂತ ನೋಡ್ಬೋದು. ಹುಳಿಗೊಂದು ಒಗ್ಗರಣೆ ಕೊಟ್ಟರೆ ರುಚಿಯಾಗಿರುತ್ತಲ್ವ. ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ, 2 ಅಥವಾ 3 ಟೀ ಸ್ಪೂನು ಹಾಕ್ಕೊಂಡ್ರಾಯಿತು. ಸಾಸಿವೆ ಹಾಕಿದ್ದೀನಿ, ಅದು ಸಿಡಿಯುತ್ತೆ ಅಂತ ಮುಚ್ಚಿದ್ದೆ. ಇವಾಗ ಇದಕ್ಕೆ ಜೀರಿಗೆ ಹಾಕಬೇಕು. ಸಿಂಪಲ್ ಆದ ಒಗ್ಗರಣೆ ಅಷ್ಟೇ. ಮತ್ತು ಕರಿಬೇವಿನ ಸೊಪ್ಪು, 2 ಚಿಟಿಕೆ ಇಂಗು, ಇಷ್ಟೇ ಇದಕ್ಕೆ ಒಗ್ಗರಣೆ ಬೇಕಾಗಿರೋದು. ಎಳೆದಾಗಿರೋದ್ರಿಂದ ಉದ್ದುದ್ದ ಕಡ್ಡಿನೇ ಹಾಕಿದ್ದೀನಿ. ಇಂಗು ಹಾಕ್ಕೊಂಡ್ರೆ ಮುಗೀತು ಒಗ್ಗರಣೆ. Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೊಸಬರು ಬೆಲ್ಲೈಕನ್ ಪ್ರೆಸ್ ಮಾಡೋದು ಮರಿಬೇಡಿ. Thank you so much.